ಬನ್ನಿ ಆಚರಿಸೋಣ ಇದೇ ಸೋಮವಾರ ಮಾರ್ಚ್ ಮೂವತ್ತೊಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ. ಸ್ಥಳ ಶ್ರೀ ಸಿದ್ದೇಶ್ವರ ರಂಗಮಂದಿರ ಮೈದಾನ, ಕಾರಟಗಿ.
ಕಾರಟಗಿ ತಾಲೂಕಿನ ಮಹಾಜನತೆಯಲ್ಲಿ ಮಾಧ್ಯಮ ಮಿತ್ರರ ಮುಖಾಂತರ ಕೇಳಿಕೊಳ್ಳೋದೇನೆಂದ್ರೆ, ಈ ವರ್ಷ ಹೊಸ ವರ್ಷದ ಯುಗಾದಿ ಹಬ್ಬದಂದು ಕ್ರೋಧಿನಾಮ ಸಂವತ್ಸರವನ್ನು ಕಳೆದು ಹೊಸ ಸಂವತ್ಸರಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಆ ಒಂದು ಹೊಸ ವರ್ಷದ ಆರಂಭವನ್ನ ಒಂದು ವಿಶೇಷವಾಗಿ ಆಚರಿಸೋಣ ಅಂತೇಳಿ ನಮ್ಮ ಕಾರಟಗಿಯ ತಂಗಡಗಿ ಟ್ರಸ್ಟ್ ವತಿಯಿಂದ ಮತ್ತು ಕೊಪ್ಪಳ ಜಿಲ್ಲಾ ಯುವ ಕಾಂಗ್ರೆಸ್ ಹಾಗೂ ಕಾರಟಗಿ ಬ್ಲಾಕ್ ಯುವ ಕಾಂಗ್ರೆಸ್ ಹಾಗೂ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ವತಿಯಿಂದ ಈ ಒಂದು ನೂತನ ಕಾರ್ಯಕ್ರಮ ಕಾರಟಗಿ ಯುಗಾದಿ ವೈಭವ ಅಂತಕ್ಕಂಥ ಒಂದು ಕಾರ್ಯಕ್ರಮ. ಮೇಲೆ ಇಲ್ಲಿ ನಾವು ಏನು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಯುವತಿರಿ ಯುವತಿಯರಿಗೆ ಬ್ಯಾರಿಕೇಡ್ ಬೇರೆ ಐತೆ, ಆ, ಯುವಕರಿಗೆ ಬ್ಯಾರಿಕೇಡ್ ಬೇರೆ ಐತೆ, ಜೊತೆಗೆ ವಿ ಐ ಪಿ ಕೂಡ ಬ್ಯಾರಿಕೇಡ್ ಬೇರೆ ಅದಾವ. ಈ ರೀತಿ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಿ ಸಿ ಕ್ಯಾಮೆರಾಗಳನ್ನ ಹಾಕ್ಸಿದ್ವಿ ನಾವಿಲ್ಲಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆಗಳು ಆಗಬಾರ್ದಂತ ಉದ್ದೇಶ ಇಟ್ಕೊಂಡು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಿ ಸಿ ಕ್ಯಾಮೆರಾನ ಹಾಕಿವಿ. ದಯಮಾಡಿ ಎಲ್ಲರೂ ನಾವು ಹೇಳ್ತಕ್ಕಂಥ ನಿಬಂಧನೆಗಳು ಒಳಪಟ್ಟು ಈ ಒಂದು ಹಬ್ಬವನ್ನ ವಿನೂತನ ರೀತಿಯಾಗಿ ಆಚರಣೆ ಮಾಡಕ್ ತಾವೆಲ್ಲರೂ ಸಹಕಾರ ನೀಡಬೇಕಂತೇಳಿ ತಮ್ಮೆಲ್ಲರಲ್ಲಿಯೂ ನಮ್ಮ ತಂಗಡಿ ಟ್ರಸ್ಟ್ ವತಿಯಿಂದ ಮತ್ತು ಯುವ ಕಾಂಗ್ರೆಸ್ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ.
ಇದೊಂದು ಪಕ್ಷಾತೀತವಾಗಿ ಸಂಘಟನೆ ಮಾಡಿ.
ಮೊದಲನೇದಾಗಿ ಕಾರಟಗಿ ಮಹಾಜನತೆಗೆ ಯುಗಾದಿ ಯುಗಾದಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ಕಾರಟಗಿಯಲ್ಲಿ ವಿನೂತನವಾಗಿ ಯುಗಾದಿ ಹಬ್ಬದ ಹೋಳಿ ಆಚರಣೆ, ಯುಗಾದಿ ವೈಭವ ಅಂತೇಳಿ ಶಶಾಂಕ್ ತಂಗಡಗಿ ಹಾಗೂ ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರಲ್ಲಿ ಯು- ಅತಿ ಹೆಚ್ಚು ಕಾಟ್ ಕನಕಗಿರಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಎಲ್ಲ ಯುವಕರು ಪಾಲ್ಗೊಳ್ಬೇಕು. ಆಮೇಲೆ ಇಲ್ಲಿ ಪ್ರತ್ಯೇಕವಾಗಿ ಮಹಿಳೆಯರಿಗೆ, ಆಮೇಲೆ ಯುವಕರಿಗೆ, ಹಿರಿಯರಿಗೆ ಪ್ರತ್ಯೇಕ ವ್ಯವಸ್ಥೆ ಇರ್ತದೆ. ಎಲ್ಲರೂ ಇಲ್ಲಿ ಬಂದು ಆಚ ಆಚರಣೆಗೆ ಎಲ್ಲರೂ ಪಾಲ್ಗೊಳ್ಬೇಕು. ಹಾಗೂ ಇಲ್ಲಿ ಯಾವುದೇ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರುವಂಥವ್ರು ದು- ಮದ್ಯಪಾನ ಮಾಡಲಾರ್ದಂಗೆ. ಈಗ ಆಮೇಲೆ ನಾವು ಈ ಬಣ್ಣದ ವ್ಯವಸ್ಥೆ ಮಾಡಿದ್ದೇವೆ. ಇಲ್ಲಿ ಆರ್ಗಾನಿಕ್ ಬಣ್ಣನೇ ನಾವು ಯೂಸ್ ಮಾಡ್ತೀವಿ. ಎಲ್ಲರಿಗೂ ಬಣ್ಣ ಇಲ್ಲೇ ನಮ್ಮ ಖಂಡಿತ ಟ್ರಸ್ಟ್ ವತಿಯಿಂದನೇ ಕೊಡ್ತಿದ್ದೀವಿ. ನೀವೆಲ್ಲರೂ ಇಲ್ಲೇ ಬಂದು ಇವು- ಉಡುಪನ್ನು ಒಳ್ಳೆ ಎಲ್ಲರೂ ಮಹಿಳೆಯರು ಬರೋದ್ರಿಂದ ಎಲ್ಲರೂ ಯುವಕರು ಅತಿ ಜಾಗೃತಿಯಿಂದ, ಸಭ್ಯತೆಯಿಂದ ಇಲ್ಲಿ ಬಂದು ಆ ಬಣ್ಣದ ಆಚರಣೆ, ಬಣ್ಣದ ಹಬ್ಬವನ್ನು ಆಚರಿಸೋಣ ಅಂತೇಳಿ ತಮ್ಮ ಎರಡು ಮಾತು.
ಆ, ಆ, ಬ- ಹೆಣ್ಮಕ್ಳಿಗೆ ಸಪ್ರೇಟ್ ಇರುತ್ತೆ, ಗಂಡು ಮಕ್ಕಳಿಗೆ ಸಪ್ರೇಟ್ ಇರುತ್ತೆ ಡಿ ಜೆ ಸಾಂಗ್ ಮುಖಾಂತರ ಕುಣಿಯೋಕೆ. ಆಮೇಲೆ ನಮ್ಮಲ್ಲಿ ಆರ್ಗ್ಯಾನಿಕ್ ಬಣ್ಣಗಳನ್ನು ಕೊಡ್ತೀವಿ, ನಾವೇ ಕೊಡ್ತೀವಿ. ಆಮೇಲೆ ಊಟದ ವ್ಯವಸ್ಥೆನೂ ಇರುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ಉಗಾದಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಕಾರ್ಯಕ್ರಮ ಯಾವ ಮೂಲಕ ಅಂತಂದ್ರೆ ರ್ಯಾಪ್ ಸಾಂಗರ್ ಆಲೋಕೆ ಹಾಗೂ ಸೋನಿಯಾ ಅಂತೇಳಿ ಲೇಡೀಸ್ ಡಿಜೆ ಆಪರೇಟರ್ ಬರ್ತಾರೆ ಹಾಗೂ ಒಬ್ರು ಆಂಕರಿಂಗ್ ಲೇಡೀಸ್ ಇರ್ತಾರೆ. ಹೆಣ್ಮಕ್ಳಿಗೂ ಪ್ರತ್ಯೇಕವಾಗಿದೆ, ಗಂಡು ಸಣ್ಣ ಮಕ್ಕಳಿಗೂ ಪ್ರತ್ಯೇಕವಾಗಿದೆ, ಒಂದು ಗಂಡು ಮಕ್ಕಳಿಗೂ ಪ್ರತ್ಯೇಕವಂತ ಈ ಒಂದು ಡ್ಯಾನ್ಸ್ ಮೂಲಕ ಪ್ಲೇಸ್ಗಳಿದೆ. ಊಟದ ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಬೇರೆ ತರದ ಯಾವ್ದು ಗದ್- ಗಲಾಟೆ ಆಗ್ಲಾರ್ದೆ ಇದೆ. ಯಾರಿಗೂ ಏನಿಲ್ಲ, ಒಂದು ಮನವಿ ಮಾಡ್ಕೊಂಡ ಯುವಕರಲ್ಲಿ ಯಾವುದೇ ಮದ್ಯಪಾನ ಆಗಿರ್ಲಿ, ತತ್ತಿ ಆಗಿರ್ಲಿ, ಯಾವುದೇ ತರದ ಮಾಡ್ಲಾರ್ದೆ ಈ- ಈ ಒಂದು ಫಂಕ್ಷನ್ ಯಶಸ್ವಿಗೊಳಿಸ್ಬೇಕಿದ್ದು ನಮ್ಮ ಫಂಕ್ಷನ್ ಟೋಟಲ್ ಎಲ್ಲ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಇದೇ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕನಕಗಿರಿ ವಿಧಾನಸಭಾ ಕ್ಷೇತ್ರ ಕಾರಟಗಿ ತಾಲೂಕಿನಲ್ಲಿ ನಡೆಯುತ್ತಿರುವ ಯುಗಾದಿ ವೈಭವ ಅನ್ನೋ ಕಾರ್ಯಕ್ರಮವನ್ನು ಎಲ್ಲ ಈ ತಂಗಡಗಿ ಟ್ರಸ್ಟ್ ಕಡೆಯಿಂದ ನಡೆಯುತ್ತಿದೆ. ಎಲ್ಲ ಗುರು ಹಿರಿಯರು ಹಾಗೂ ಯುವಕರು, ಯುವಕರ ಮಿತ್ರರು ಎಲ್ಲರೂ ಪಾಲ್ಗೊಳ್ಬೇಕು, ಈ- ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತಂದು ನಾನು ಕೇಳ್ಕೊಂತೀನಿ.
ಈ ಯಾ.
ಮೊದಲಿಗೆ ಕ್ಷೇತ್ರದ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರುತ್ತಾ, ಕಾರಟಗಿಯಲ್ಲಿ ವಿನೂತನವಾಗಿ ಆಯೋಜನೆ ಮಾಡಿದಂತಹ ಆ, ಕಾರಟಗಿ ವೈಭವ ಎನ್ನುವಂತಹ ಕಾರ್ಯಕ್ರಮವನ್ನು ಸನ್ಮಾನ್ಯ ಶಿವರಾಜ್ ಎಸ್ ತಂಗಡಗಿ ಟ್ರಸ್ಟ್ ಕಡೆಯಿಂದ ಹಾಗೂ ಅವರ ಸುಪುತ್ರರಾದಂತಹ ಶಶಾಂಕ್ ತಂಗಡಗಿ ಅವರ ನೇತೃತ್ವದಲ್ಲಿ ಹಾಗೂ ಯುವ ಕಾಂಗ್ರೆಸ್ ಆ, ನೇತೃತ್ವದಲ್ಲಿ ಆಯೋಜನೆಯನ್ನು ಮಾಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಪಾಲ್ಗೊಳ್ಳಿ, ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಈ ಒಂದು ಯುಗಾದಿ ಎಲ್ಲರ ಜೀವನದಲ್ಲಿ ಬೇವು ಕಡಿಮೆಯಾಗಿ ಆ ಬೆಲ್ಲ ಬೆಲ್ಲದ ಸವಿ ಎಲ್ಲ ರೈತರಿಗೂ ಮತ್ತು ಯುವಕರಿಗೂ ಒಳ್ಳೆಯದನ್ನ ಆಗಲಿ ಅಂತೇಳಿ ಈ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.